Almost 83 lakhs ನಮ್ಮದು ವಯನಾಡ್ ಏನು ಲ್ಯಾಂಡ್ ಸ್ಲೈಡ್ ಆಗಿದೆ, ಆ ಲ್ಯಾಂಡ್ ಸ್ಲೈಡಲ್ಲಿ ಆಲ್ರೆಡಿ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಅವರು ಫಸ್ಟ್ ಹಂತ ಅಂತ ಕಂಟ್ರಿಬ್ಯೂಷನ್ ಮಾಡಿದ್ರು. And we want all of you to join hands with forest department because
What is the point? ಒಂದು ಕಿಟ್ಲಿ ಹಣ್ಣು ಕೊಟ್ಟರೆ ಅವನು ಸರಿ ಆಗಿಬಿಡ್ತಾನೆ? ಇಲ್ಲ. ಒಂದು ಪ್ಯಾಕೆಟ್ ಗ್ಲೂಕೋಸ್ ಬಿಸ್ಕೆಟ್ ಕೊಟ್ಟರೆ ಅವನಿಗೆ ಶಕ್ತಿ ಬರ್ತದೆ? ಇಲ್ಲ. ಅವನು ಸೀಕಾಗಿದ್ದಾನೆ, ಅವನು ಟ್ರೀಟ್ಮೆಂಟ್ ಬೇಕು.
ಪ್ರಾದೇಶಿಕ ಮಟ್ಟದ ಲಯನ್ಸ್ ಪದಾಧಿಕಾರಿಗಳ ತರಬೇತಿ ಶಿಕ್ಷಣ ಶಿಬಿರ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಲಯನ್ಸ್ ಕ್ಲಬ್ನ ಇಂದು ನಡೆದ ಕಾರ್ಯಕ್ರಮದಲ್ಲಿ 8 ಪ್ರಾದೇಶಿಕ ಮಟ್ಟದ ಲಯನ್ಸ್ ಪದಾಧಿಕಾರಿಗಳಿಗೆ ಹಾಗೂ ಹೊಸ ಪದಾಧಿಕಾರಿಗಳಿಗೆ ತಿಳಿ ಹೇಳಲು ಮುಂದಿನ ಕ್ರಿಯಾ ಯೋಜನೆ ಬಗ್ಗೆ ಅರಿವು ಮೂಡಿಸುವ ಉದ್ದೇಶ ಹೊಂದಿದ್ದೇವೆ ಎಂದು ಲಯನ್ಸ್ ಮೂರನೇ ವಲಯದ ಚೇರ್ಮನ್ ಎಂಜೆಎಫ್ ಅರವಿಂದ್ ಹೆಬ್ಸೂರ್ ಅವರು ಹೇಳಿದರು. ಅವರು ದಾಂಡೇಲಿಯ ಹತ್ತಿರದ ಕುಳಗಿ ನಾಗ್ಜೇರಿ ನಿಸರ್ಗ ಕ್ಯಾಂಪ್ನಲ್ಲಿ ಏರ್ಪಡಿಸಿದ್ದ ಪ್ರಾದೇಶಿಕ ಮಟ್ಟದ ಲಯನ್ಸ್ ಪದಾಧಿಕಾರಿಗಳ ತರಬೇತಿ ಶಿಕ್ಷಣ ಶಿಬಿರದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಪನ್ಮೂಲ ವ್ಯಕ್ತಿ ಮಾಜಿ ಲಯನ್ಸ್ ಪ್ರಾಂತ್ಯಪಾಲ ಹರ್ಷ್ ದೇಸಾಯಿರವರು ಲಯನ್ಸ್ ಸದಸ್ಯನಾದರೆ ಆಗುವ ಮಾನಸಿಕ ತೃಪ್ತಿ ಹಾಗೂ ಸದಸ್ಯರ ಜವಾಬ್ದಾರಿ ಕುರಿತು ಹೇಳಿದರು. ವಲಯದ ಅಧ್ಯಕ್ಷರಾದ ಲಯನ್ ಡಾಕ್ಟರ್ ಶೇಖ್ ಎಸ್ವೈರವರು ಇಡೀ ವರ್ಷದ ಸಾಮಾಜಿಕ ಮತ್ತು ಮಾನವೀಯ ಸೇವೆಗಳಿಗೆ ಹೇಗೆ ಕೆಲಸ ಮಾಡಬೇಕು ಎಂಬುದರ ಕುರಿತು ಯೋಜನೆಯನ್ನ ವಿವರಿಸಿದರು. ಪಿಎಂಜೆಎಫ್ ದಾನೇಶ್ ನಾತುರವರು ಲಯನ್ಸ್ ಹೊಸ ಅಂತಾರಾಷ್ಟ್ರೀಯ ಪೋರ್ಟಲ್ ವರದಿ ಕುರಿತು ಮಾಡಿದರು. ಎಂಜೆಎಫ್ ಡಾಕ್ಟರ್ ನಿತೇಶ್ ಜೈನ್ ರವರು ಲಯನ್ಸ್ನ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಹಾಗೂ ಎಂಜೆಎಫ್ ಸುದೇಶ್ ಬೋರ್ಕರ್ ಅವರು ಪ್ರೋಟೋಕಾಲ್ ಬಗ್ಗೆ ಶಿಬಿರಾರ್ಥಿಗಳಿಗೆ ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ನಿಲೇಶ್ ಶಿಂದೆ, ಅರವಿಂದ್ ಹೆಬ್ಸೂರ್, ಹರ್ಷ್ ದೇಸಾಯಿ, ಧ್ಯಾನೇಶ್ ನಾತು, ಸುದೇಶ್ ಬೋರ್ಕರ್, ಡಾಕ್ಟರ್ ನಿತೇಶ್ ಜೈನ್, ಸೈಯದ್ ತಗಡ್, ಡಾಕ್ಟರ್ ಸಾದಿಕ್ ಶೇಖ್, US Patil, doctor Santosh Chavan, doctor Jangubai ಉಪಸ್ಥಿತರಿದ್ದರು. ವನಿತಾ ಹೆಬ್ಸೂರ್ ಪ್ರಾರ್ಥಿಸಿದರು. ಎನ್ವಿ ಪಾಟೀಲ್ ರವರು ನಿರೂಪಿಸಿದರು. ಯುಎಸ್ ಪಾಟೀಲ್ ರವರು ಸ್ವಾಗತಿಸಿದರು. ದಾಂಡೇಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಸಂತೋಷ್ ಚವಾಣ್ ರವರು ವಂದಿಸಿದರು. ಭಾಗವಹಿಸಿದ 8 ಪ್ರಾದೇಶಿಕ ಕ್ಲಬ್ನ ಪದಾಧಿಕಾರಿಗಳಿಗೆ ಗ್ಲೋಬಲ್ ಸರ್ವಿಸ್ ತಂಡದ ಸಂಯೋಜಕ ಧ್ಯಾನೇಶ್ ನಾತು ಸಸಿಗಳನ್ನು ನೀಡಿ ಒಂದು ಪ್ರಾದೇಶಿಕ ಭಾಗದ ಒಂದು ದಿನ ಒಂದು ಸಸಿ ನೆಡುವ ಯೋಜನೆಯಡಿ ಸಸಿ ನೀಡಿ ಪ್ರಾದೇಶಿಕ ಪರಿಸರ ಸಂರಕ್ಷಣೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
All the esteemed members of the organization Lions International, ನಮ್ಮ ದಾಂಡೇಲಿ ಪ್ರೆಸಿಡೆಂಟ್ ಅವರು ನಮ್ಮ ACF ಇದ್ದಾರೆ. First of all, I will first introduce myself. I am Nilesh Shinde. I am 2017 batch Indian Forest Service officer and currently posted as director and DCF Kali Tiger Reserve. So I am basically heading the Tiger Reserve. ಈಗ ಮೊನ್ನೆ ಸಂತೋಷ್ ಅವರು ಕಾಲ್ ಮಾಡಿ, ಸರ್ ಈ ಥರ ಒಂದು ಫಂಕ್ಷನ್ ಇದೆ, ತಾವು ಬರಬೇಕು ಅಂತ ಹೇಳಿದ ಆದಮೇಲೆ ನಾನು ತಕ್ಷಣ ಒಪ್ಪಿಗೆ ಕೊಟ್ಟಿದ್ದೆ. ಯಾಕಂದರೆ ಲಯನ್ಸ್ ನಾನು ಚಿಕ್ಕ ವಯಸ್ಸಿಂದನೇ ಕೇಳಿದ್ದು ವರ್ಡ್ ಆ್ಯಕ್ಚುಲಿ. ನಮ್ಮ ಕೆಲವೊಂದು ಫ್ರೆಂಡ್ಸ್ ನಮ್ಮ ಊರಲ್ಲಿ ಲಯನ್ಸ್ ವಿದ್ಯಾನಿಕೇತನ್ ಅಂತ ಒಂದು ಸ್ಕೂಲ್ ಇದೆ ಮಹಾರಾಷ್ಟ್ರದಲ್ಲಿ. I am basically from Maharashtra. So ಅಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲಿ ಕೂಡ ನಮ್ಮ ಏನು ಫ್ರೆಂಡ್ಸ್ ಇದ್ದರು ಅಲ್ಲಿ ಓದಿದ್ದಾರೆ. So this organization I know from my childhood.
ಇದು ಬರುವಾಗ ನಾನು ಹಿಸ್ಟ್ರಿ ಕೂಡ ನೋಡಿದ್ದೆ. Almost I think if I am not wrong 1917ನಲ್ಲಿ 16ನಲ್ಲಿ ಇದು ಆಗಿದೆ, ಎಸ್ಟಾಬ್ಲಿಷ್ ಆಗಿದೆ. And it has spread over 200 countries. And motto I think it's we serve ಅಂತ ಮೋಟೋ ಇದು. So basically I am an agriculture graduate. ಒಂದು 2 ವರ್ಷ ಅಗ್ರಿಕಲ್ಚರ್ ಆಫೀಸರ್ ಆಗಿ ಕೂಡ ಕೆಲಸ ಮಾಡಿದ್ದೇನೆ ಮಹಾರಾಷ್ಟ್ರದಲ್ಲಿ. So service to the society basically ನಮ್ಮ ಇಂಡಿಯನ್ ಕಲ್ಚರಲ್ಲಿ ಮೊದಲಿಂದ ಇದೆ. ಅವರು ಯಾರು ಕಂಪೇರಿಂಗ್ ಮಾಡ್ತಾ ಇದ್ದಾರೆ, ತಮ್ಮ ಪಾಟೀಲ್ ಅವರು ಒಳ್ಳೆ ಕಂಪೇರಿಂಗ್ ಮಾಡ್ತಾ ಇದ್ದೀರಾ. ತಾವು ಹೇಳ್ದಂಗೆ ಯಾವಾಗಲೂ ಇಂಡಿಯನ್ ಕಲ್ಚರ್ is ನಾವು ಒಂದು ಲೈಕ್ ಒಂಥರ ಸಂತ ಜ್ಞಾನೇಶ್ವರ್ ಅಂತ ಇದ್ದಾರೆ ಹೇಳಿದ್ರು ಮಹಾರಾಷ್ಟ್ರದಲ್ಲಿ, ಅಂದರೆ whole world is our home ಅಂತ, and this is one home ಅಂತ. ಸೆಕೆಂಡ್, ಏನು ನಾವು ಇದು ಮಾಡ್ತೀವಿ ಕಮ್ಯುನಿಟಿ ಆಗಲಿ ಇದು ಆಗಲಿ. ಸೊ ಗಾಂಧೀಜಿ ಅವರು ಆಲ್ಸೋ ಕೂಡ ಅವರು ಏನು ಒಂದು ತಾಲಿಸ್ಮಾನ್ ಕೊಟ್ಟಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ನಿಮ್ಗೆ ಏನಾದರೂ ಡೌಟ್ ಬಂದಿದೆ ಲೈಫಲ್ಲಿ ಮತ್ತು ಆ ಸಿಚುವೇಶನ್ ಏನಾದರೂ ಬಂದಿದ್ದಾರೆ ಅಂದರೆ ಆ ಟೈಮ್ದಲ್ಲಿ ನೀವು ಯಾರು ನಿಮ್ಮ ಲೈಫಲ್ಲಿ ಯಾರು ಬಡವರು ಅವ್ರು ದುರ್ಬಲ ಅವರು ನೋಡಿದ್ದೀರಾ, ಜಾಸ್ತಿ ಬಡವರು ಅವ್ರು ದುರ್ಬಲ ಅಂದ್ರೆ the poorest people, the poorest person you have seen in your life, you should recall his your face. And whatever steps you are taking, is that step are benefiting to that particular person? ನೀವು if that steps are benefiting to that particular person ಅಂದರೆ you are in the right direction ಅಂತ. ಸೊ ತಮ್ಮ ಆರ್ಗನೈಸೇಷನ್ ಭಾಳ ಅಂದರೆ ನಾನು ಹೇಳಲಿಕ್ಕೆ ಬೇಕಾಗಿಲ್ಲ, already in the areas of health ಆಗಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಮ್ಯುನಿಟಿ ಸರ್ವಿಸಸ್ ಆಗಲಿ. ಬೆಳಗ್ಗೆ ಉಮೇಶ್ ಅವರು ಅಂದರೆ ಪಾಟೀಲ್ ಸಾಹೇಬ್ ಅವರು ಹೇಳಿದರು, ಆಲ್ಮೋಸ್ಟ್ 83 ಲ್ಯಾಕ್ಸ್ ನಮ್ಮದು ವಯನಾಡ್ ಏನು ಲ್ಯಾಂಡ್ ಸ್ಲೈಡ್ ಆಗಿದೆ, ಆ ಲ್ಯಾಂಡ್ ಸ್ಲೈಡಲ್ಲಿ ಆಲ್ರೆಡಿ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಅವರು ಫಸ್ಟ್ ಹಂತ ಅಂತ ಕಂಟ್ರಿಬ್ಯೂಷನ್ ಮಾಡಿದ್ರು. ಸೊ ಈಗ ಆಲ್ರೆಡಿ ಕಮ್ಯುನಿಟಿಗಾಗಿ ಭಾಳ ಸರ್ವಿಸಸ್ ನಡೀತಾ ಇದೆ Lions International. So as a director of Kali Tiger Reserve ನಾನು ಒಂದು ತಮ್ಮ ಎಲ್ಲರಿಗೆ ಒಂದು I want to request that health ಆಗಲಿ ಮತ್ತು ಬೇರೆ ಬೇರೆ ಇದು ಆಗಲಿ, ಅದಕ್ಕೆ ಸೀಮಿತ ಆಗೋದು ಬೇಡ. ಒಂದು ದೊಡ್ಡ ಒಂದು ಏರಿಯಾ ಇದೆ ಅಂದರೆ ಫಾರೆಸ್ಟ್ ಆ್ಯಂಡ್ ಎನ್ವೈರ್ಮೆಂಟ್. ಸೊ ತಮ್ಮ ಥರ ಒಂದು ಡೆಡಿಕೇಟೆಡ್ ಟೀಮ್ ನಮಗೆ ಬೇಕಾಗತ್ತೆ, ಯಾಕಂದರೆ to create awareness among the people. ತಾವು ನೋಡಿದ್ದೀರಾ, ಈಗ ಓವರ್ the year ನಾವು ಹೇಳ್ತಾ ಇದ್ದೀವಿ ಕ್ಲೈಮೇಟ್ ಚೇಂಜ್ ವರ್ಡ್ ಬರ್ತಾ ಇದೆ, ವಾತಾವರಣ ಏನು ಬದಲಾಗ್ತಾ ಇದೆ. ಸೊ ವಯನಾಡ್ ಲ್ಯಾಂಡ್ ಸ್ಲೈಡ್ ಆಗಲಿ ಮತ್ತು ಬೇರೆ ಬೇರೆ ಕಡೆ ಈ ಥರದ್ದು ಘಟನೆ ಫ್ಲಡ್ಸ್ ಆಗ್ತಾ ಇದೆ. ಒಂದೇ ವರ್ಷದಲ್ಲಿ ನಾವು ಡ್ರಾಟ್ ಕೂಡ ನೋಡ್ತಾ ಇದ್ದೀವಿ ಮತ್ತು ಫ್ಲಡ್ಸ್ ಕೂಡ ನೋಡ್ತಾ ಇದ್ದೀವಿ. ಸೊ ಬಹುಶಃ ತಾವು ತಮ್ಮ ಅಂದರೆ ಈ ಒಂದು 40-50 ಇಯರ್ಸ್ ಬ್ಯಾಕ್ ಇದು ಯಾರು ನಮ್ಮ ಸೀನಿಯರ್ ಸಾರಿ, ಲಯನ್ಸ್ ಅವರು ಇದ್ದಾರೆ, ಅವರು ನೋಡಿರಲಿಲ್ಲ. So we have to think, it's the time for us to think upon that, to ponder upon that, and we want all of you to join hands with forest department because we are working in the same field. It's the responsibility. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೂಡ ಹೇಳಿದ್ದಾರೆ, directive principles of state policy ಆಗಲಿ ಆರ್ ನಮ್ಮದು ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಆಗಲಿ, 51AG ಏನು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ ಅಂದರೆ, it's the responsibility of every citizen to protect the environment. So ನಮ್ಮ ಕಾನ್ಸ್ಟಿಟ್ಯೂಷನ್ ಆಗಲಿ, ನಮ್ಮದು ಹಿಂದಿನ ನಮ್ಮದು, ಯಾಕಂದರೆ ನಮ್ಮ ರಿಲಿಜಿಯಸ್ ಗಾಡ್ಸ್ ಆಗಲಿ, ನಮ್ಮ ಕಲ್ಚರ್ಸ್ ಆಗಲಿ, ನಮ್ಮ ಟ್ರೈಬಲ್ಸ್ ಆಗಲಿ, they all were in tandem with the nature. But ಈಗ ಇತ್ತೀಚೆಗೆ ಆ ಬಾಂಡ್ ಏನಿದೆ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. So we have to go back to the nature. There is a saying, if you protect nature, nature will protect you. So ಈಗ ಆ ಹಂತಕ್ಕೆ ನಾವು ಆಲ್ರೆಡಿ ಬಂದಿದ್ದೀವಿ. We are seeing massive landslide, massive floods. So it's responsibility of all to work upon that. I know ಈಗ ಇವತ್ತದು ಅಜೆಂಡಾ ತಮ್ಮದು ಭಾಳ ಡಿಫ್ರೆಂಟ್ ಇದೆ, but as a person from forest department ತಮ್ಮ ಥರ ಒಂದು ಲರ್ನ್ಡ್ ಅಂದರೆ ಜನ ನಮಗೆ ಇವತ್ತು ಸಿಕ್ಕಿದ್ದಾರೆ. So I want to appeal to all of you to join hands with the forest department. ನಮ್ಮ ಕಡೆಯಿಂದ ಕೂಡ ಎಲ್ಲಿ ಕೋಆಪ್ರೇಷನ್ ಬೇಕೇ ಬೇಕು, because our assistant conservator of forest only is the president of Dandeli Club. So wherever there are like ಏನಾದರೂ awareness campaign or programs arrange ಮಾಡಬೇಕು ಅಂದರೆ, we are here to we will be more happy to help you all. ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಈಗ ನಮ್ಮ ಕಾಲಿ ಟೈಗರ್ ರಿಸರ್ವ್ ಅಲ್ಲಿ ಆಲ್ಮೋಸ್ಟ್ 120 ಹ್ಯಾಮ್ಲೆಟ್ಸ್ ಇದೆ ಒಳಗಡೆ. ಬೇಸಿಕ್ಲಿ ಕುನ್ಬಿ ಜನ, ಮರಾಠಾಸ್, ಹೈವಾಕ್ ಬ್ರಾಹ್ಮನ್ಸ್ ಮತ್ತು ಗೌಳಿ ಜನ ಜಾಸ್ತಿ ಇದ್ದಾರೆ. ಸೊ ನಾವು ಒಂದು ಇನ್ನೊಂದು ಹೇಳಬೇಕು ಅಂದರೆ, ನಾವು ಆಲ್ರೆಡಿ ಅವರ್ ಲೈವ್ಲಿಹುಡ್ಗಾಗಿ ಭಾಳ ಟ್ರೈ ಮಾಡ್ತಾ ಇದ್ದೀವಿ. At Kumbharwada we have developed a center called as Swayam ENAC. So Swayam stands for Saving Wildlife in Association with Young Aspiring Minds. So we are providing lot of livelihood opportunities to the indigenous community which are residing in Kali Tiger Reserve. So I will appeal all the, not only Dandeli Lions Club, I will appeal all the 8 clubs in this region to visit and to organize a visit. I will coordinate with Santosh and you should visit that particular spot. Let us help the indigenous people for their education. ಈಗ ನಮ್ಮದು ಒಂದು ಕುಂಬಾರವಾಡ ಅಲ್ಲಿ ಸ್ಕೂಲ್ ಇದೆ, ಆಲ್ಮೋಸ್ಟ್ 10thದು ರಿಸಲ್ಟ್ 100% ಬಂದಿದೆ. So we are providing, so forest ಅಂದರೆ ನಾವು ಫಾರೆಸ್ಟ್ ಕೆಲಸ ಮಾತ್ರ ಮಾಡ್ತಾ ಇಲ್ಲ. ನಮ್ಮದು ಅಲ್ಲಿ ಕಾಯರ್ ಮ್ಯಾಟ್ ಯೂನಿಟ್ ಇದೆ. We are providing livelihood opportunities to almost 15 ladies. ಈಗ ಸೆಕೆಂಡ್ ಇಲ್ಲಿ ಬರ್ತಾ ಇದೆ ಸೆಂಟರ್ ಕ್ಯಾಸಲ್ ರಾಕ್ನಲ್ಲಿ. We are already providing digital education to the students. Then we are providing free music classes and free painting classes to the students who are residing inside the Kali Tiger Reserve. So ನಾವು ಫಾರೆಸ್ಟ್ ಆಗಿ ಮಾತ್ರ ಸೀಮಿತ ಆಗಿ ಕೆಲಸ ಮಾಡ್ತಾ ಇಲ್ಲ. We are going and joining hands with other departments also. So I request once again, ಇಷ್ಟೊಂದು ಬೇರೆ ಬೇರೆ ಫೀಲ್ಡ್ಸಲ್ಲಿ ಇದ್ದಾರೆ, ಮೆಡಿಸಿನ್ ಆಗಲಿ and n number of fields, all lion members are there. You should join hands with us because the environment and the indigenous people who are residing here in Kali Tiger Reserve, they both are in the need of the help. So ಆ ಥರ ಹೆಲ್ಪ್ ಮಾಡಲಿಕ್ಕೆ ಮತ್ತು ನಮಗೆ ಈ ಪ್ರೋಗ್ರಾಮ್ ಮುಂದೆ ತಗೊಂಡು ಹೋಗಲಿಕ್ಕೆ ತಮ್ಮೆಲ್ಲರದ್ದು ಕೋಆಪ್ರೇಷನ್ ಬೇಕೇ ಬೇಕು. Social service from the Maharashtra government, so social service ಅಲ್ಲಿ ಬೇಕೇ ಬೇಕು. But when you are into public service, automatically ಆ ಸೋಷಿಯಲ್ ಸರ್ವಿಸ್ ಬಂದೇ ಬರ್ತದೆ. ಸೊ ಮತ್ತೊಮ್ಮೆ ನಾನು ತಮ್ಮೆಲ್ಲರದು ಕೋಆಪ್ರೇಷನ್ ಕೇಳ್ತೀನಿ. ಇನ್ನು ಮುಂದೆ ಯಾವುದು ಪ್ರೋಗ್ರಾಮ್ ಅರೇಂಜ್ ಮಾಡಲಿಕ್ಕಾಗಲಿ, ಅವ್ರು ನಮ್ಮ ಕಡೆಯಿಂದ ಏನಾದರೂ ಸ್ಪೀಕರ್ಸ್ ಬೇಕಾಗಲಿ, ಅವ್ರ ಅವೇರ್ನೆಸ್ ರೇಸ್ ಮಾಡಲಿಕ್ಕೆ, if you need some resource person, will be happy to help.
MJF Lion Arvind Hepsur, Zone Chairperson Lion Sadiq Sheikh and Sayyed Tanvir, graduates who have come to speak today, Lion Natu, a very recognized lion from Lions Club of Hubli. A very, very complicated subject. He is asking me a question. Who are we in Lionism? That question you have to answer, not me. And you have started answering that question. I'll show you how you have answered it. The Umesh Patil ji, I have to certainly thank, a very, very humble lion from this area. Even if you dream of Dandeli, you will dream of Umesh Patil. So that is what is Umesh Patil. Let me take this opportunity to thank the new leaders who have come as presidents, secretaries, and treasurers. As far as presidents are concerned, I would wish them a very, very purposeful Lionistic year this year. It is your year. When it is your year, you ignite yourself and bring your potential. You don't need a guide, you don't need a guru. There are no gurus in Lionism. There are only gurus in Lionism. There are no gurus. If somebody has put it in your head that there is a guru, there is no guru. It is you who are the guru.
It is your year. Never allow anybody to interfere in your administration. That is my suggestion to the president. But as a president, take the entire club with you so that you don't miss. The answer to your 1.5 million lies in this question. Since 1981, we are chasing this number of 1.5 million. We are not able to reach. Why? This question you have to answer, because the key is with you and the lock is with you. When I got this in my hands, I remembered a couplet. The couplet is in Hindi. It says, Pothi padi padi jag mua, pandit bhayo na koi, dhai akshar prem ka pade so pandit hoi. If you can understand only love and concern, you have won the race. The second one is Kabir. Somebody said to Kabir, Kabir tera baas gale katon ke paas. So Kabir said, jo karega so bharega, tu kyun bhayo udas? You see, this is what Kabir said. So, your questions are answered. The way read books, study, do anything, but if you don't have concern, love and sympathy to your colleagues, there is no lionism. This answers your question. And if you are becoming a lion, your skin should be a little hard, because today people criticize. And if you are in a position to tolerate sense and nonsense, become lions. This society has given you a status. This society has welcomed you. It has accepted you. It has tolerated you. It has borne you. So, it is your duty to give something back to this society. And lionism does not believe 15ನೇ August ಹೋಗಿ ಒಂದು ಕಿಟ್ಲಿಯನ್ನು ಕೊಟ್ಬಿಟ್ರೆ ಪೇಷಂಟ್ ಸರಿ ಆಗಲ್ಲ. That is not job of the lions. ದಯಮಾಡಿ ಮಾಡಬೇಡ್ರಿ. If at all you want to treat a patient, help a patient, see that you go to the doctor and ask him what is wrong with you. If the doctor says this type of medicine, this type of injections are required, lions are ready to give you.
You just write Bangalore. Any injection or any high dose you want for your patient, it will be sent free of cost directly to the patient, so that it is utilized by. But a prescription of the doctor is required. Treat a patient, don't show sympathy. What is the point? One ಕಿಟ್ಲಿ ಹಣ್ಣು ಕೊಟ್ಟರೆ ಅವನು ಸರಿ ಆಗಿಬಿಡ್ತಾನೆ? ಇಲ್ಲ. ಒಂದು ಪ್ಯಾಕೆಟ್ ಗ್ಲೂಕೋಸ್ ಬಿಸ್ಕೆಟ್ ಕೊಟ್ಟರೆ ಅವನು ಶಕ್ತಿ ಬರ್ತದೆ? ಇಲ್ಲ. ಅವನು ಸೀಕಾಗಿದ್ದಾನೆ, ಅವನು ಟ್ರೀಟ್ಮೆಂಟ್ ಬೇಕು, ನಿಮ್ಗೆ ಕಾಳಜಿ ಬೇಕು. ಈಗ ಅಂದರು ನಮ್ಮ ಹೆಬ್ಸೂರ್ ಸರ್ ಟಾಯ್ಲೆಟ್ಸ್ ಕಟ್ಟಬೇಕು. ಸ್ವಚ್ಛ ಭಾರತ್ ಅಭಿಯಾನದಾಗ ಅದು ನಡೀತಾನೇ ಇದೆ. And we have to treat hygiene to our children. Unless we treat, unless we are clean at heart and mind, you cannot make others clean. ಈಗ in majority of places you must have seen comparison. Why do you compare? My president is my president. I have faith and confidence in him. I know that this year he is going to, there is a certain barrier which has been put by the past president. He will cross it. How will he cross it? When we trust him. How will he cross it? When we encourage him. Instead of finding faults in him, encourage him.
And all my colleagues, on president and everybody. Good morning, everybody. Today I learned a lot of things about lionism and how to lionism, who should be lion. So it is very good opportunity for me that because it was so many years I was thinking that what is lion, who should be lion. So Harsh Desai has cleared my mind who should be the lions. So I am this year got an opportunity. Zonal 4 clubs are coming. Lions Club Dharwad Galaxy, please present Lion Gundappa Rathod, come forward. You please come. And next, Lions Club Dharwad, Lion Pise, present Pise, and Lions Club Hubli Pearl, Sachin Kalekar sir, and Lions Club Hubli Parivar, Doctor, he is not available today. Ganesh Kar is not available today, but the 4 clubs are coming under to me. That I will introduce my team, that you will be understand that, and I will be work for whole year this year. So I made on this banner. So we'll be recognize our team, our mottos, our service. So whatever recognize, and I will guide through this way.
The financial from Nitish Jain also, he has given me so much ideas to this all are under coming our 8 categories are there working. Vision, diabetic, cancer, and hunger relief, environment that were today in environment position only, and youth development also, disaster relief that were got in Kerala, humanitarian basis that Lion Harsh Desai taught how humanitarian means how which basis we have to work when we'll go to any hospital to serve, to how to serve the people, so he taught. So whatever you will be taken from this advanced ideas, I will implement. This is, sir, you also join just. So this is all my team. There are four clubs. So all we are be very ready to serve for people this year, and we got a good opportunity for me to become zonal this district 317B. So thank you very much all of you. That will be do further activities. Thank you very much.
ಇದು ನಮ್ಮ ರೀಜನ್ 3ಯಲ್ಲಿರುವ ಎಲ್ಲ ಕ್ಲಬ್ಬಿನ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ ಮತ್ತು ವೈಸ್ ಪ್ರೆಸಿಡೆಂಟ್ ಸಲುವಾಗಿ ಅರೇಂಜ್ಮೆಂಟ್ ಮಾಡಲಾಗಿತ್ತು. ಅವ್ರಿಗಾಗಿ ನಾವು 3 ಜನ ಸ್ಪೀಕರ್ಸನ್ನು ಕರೆಸಿದ್ವಿ. ಅದರಲ್ಲಿ ಒಬ್ಬರು PDG Harsha Desai ಅವರು ಬಂದಿದ್ದರು. ಅವರು ನಮ್ಮ ಲಯನಿಸಮು ಹೇಗಿರಬೇಕು, ಏನೇನು ಮಾಡಬೇಕು ಅದ್ರ ಬಗ್ಗೆ ಮಾತಾಡಿದರು. ಇನ್ನೊಬ್ಬರು ಡಿಜಿಟಲ್ ಸಲುವಾಗಿ ಲೈನ್ ಪೋರ್ಟಲ್ ಅಂತ ನಮ್ಮ GST coordinator Gyanesh Nathu ಅವರು ಬಂದಿದ್ದರು. ಅವರು ಸ್ಕ್ರೀನ್ ಮೇಲೆ ಎಲ್ಲವನ್ನು ವಿವರವಾಗಿ ಎಲ್ಲರಿಗೂ ತಿಳಿ ಹೇಳಿದರು. ಮೂರನೇಯವರಾಗಿ ಡಾಕ್ಟರ್ ನಿತೇಶ್ ಜೈನ್ ಅವರು DC for diabetics ಇದ್ದಾರೆ. ಅವರು ಕ್ಲಬ್ಬಿನ ಹೆಲ್ತ್ ಮ್ಯಾನೇಜ್ಮೆಂಟ್ ಮತ್ತು ಪ್ರೋಟೋಕಾಲ್ ಮತ್ತು ಸರ್ವಿಸ್ ಆ್ಯಕ್ಟಿವಿಟೀಸ್ ಎಲ್ಲ ಹೇಗೆ ಮಾಡಬೇಕಂತ ಅವರು ಅದನ್ನು ಮಾತಾಡಿದರು. ನಾಲ್ಕನೇದವರಾಗಿ ಸುದೇಶ್ ಬೋರ್ಕರ್ ಅವರು GLT coordinator ಅವರು ಕೂಡ ಬಂದಿದ್ದರು. ಅವರು ನಮ್ಮ ಕ್ಲಬ್ಬಿನ ಪ್ರೋಟೋಕಾಲ್ ಹೇಗಿರಬೇಕು, ಏನೇನು ಮಾಡಬೇಕು ಅಂತ ಅದ್ರ ಬಗ್ಗೆ ಮಾತಾಡಿದರು. ಸೊ ಹೀಗಾಗಿ ಸಾಧಾರಣ 11 ಗಂಟೆಗೆ ಶುರುವಾಗಿದ್ದ ಕಾರ್ಯಕ್ರಮ 2 ಗಂಟೆವರೆಗೂ ನಡೆಯಿತು. ದಾಂಡೇಲಿ ಕ್ಲಬ್ಬಿನವರು ಈ ಎಲ್ಲ ಕಾರ್ಯಗಳನ್ನು ನೆರವೇರಿಸಲು ನಮಗೆ ಸಹಾಯ ಮಾಡಿದರು. ಅದರಲ್ಲಿ MJF lion Umesh Patil ಅವರು ಕಮಿಟಿ ಚೇರ್ಮನ್ನಾಗಿ ಎಲ್ಲ ಕೆಲಸವನ್ನು ನೆರವೇರಿಸಿದರು. ನಮ್ಮ ಝೋನ್ ಚೇರ್ಪರ್ಸನ್ಗಳಾದ ಸಾದಿಕ್ ಶೇಖ್ ಮತ್ತು ಸೈಯದ್ ತಂಗಲ್ ಇವರು ಕೂಡ ನಮಗೆ ಸಹಾಯ ಮಾಡಿದರು. ಎಲ್ಲ ಕಾರ್ಯಕ್ರಮ ನೆರವೇರಿಸಲು ಅನುಕೂಲ ಮಾಡಿಕೊಟ್ಟರು. ಹಾಗೂ ದಾಂಡೇಲಿ ಕ್ಲಬ್ ಹೋಸ್ಟ್ ಕ್ಲಬ್ ಆಗಿ ಕೆಲಸ ಮಾಡಿತು. ದಾಂಡೇಲಿ ಕ್ಲಬ್ಬಿನ ಎಲ್ಲ ಜನರು ಇದಕ್ಕೆ ಬಂದಿದ್ದರು. ಕೊನೆಗೆ ವಂದನಾರ್ಪಣೆ ಮಾಡಿ ಒಂದು ಲಯನ್ಸ್ ಕ್ಲಬ್ಬಿನ ಒನ್ ಆ್ಯಕ್ಟಿವಿಟಿ ಅಂಥೇಳಿ ಎಲ್ಲ ಬಂದಂಥ ಎಲ್ಲ ಪ್ರೆಸಿಡೆಂಟ್ಗಳಿಗೆ ಒಂದು ಸಸಿಯನ್ನು ಕೊಟ್ಟು ಅದನ್ನು ವನಮಹೋತ್ಸವ ಥರ ಇದನ್ನು ಮಾಡಿ ಆ್ಯಕ್ಟಿವಿಟಿ ಮಾಡಿ ಎಲ್ರಿಗೂ ಒಂದೊಂದು ಗಿಡಗಳನ್ನು ಹಂಚಿದರು. ನಮಸ್ತೆ. ಇವತ್ತಿನ ಕಾರ್ಯಕ್ರಮ ಮುಖ್ಯ ಉದ್ದೇಶ ಅಂದರೆ ಹೊಸದಾಗಿ ಆದಂಥ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ಗಳಿಗೆ ನಮ್ಮ ರೀಜನ್ನಲ್ಲಿರುವ 8 ಕ್ಲಬ್ಬಿನ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ ಮತ್ತು ಮುಂದೆ ಬರುವಂಥ ಪ್ರೆಸಿಡೆಂಟ್ಗಳಿಗೆ ಅವರಿಗೆ ಕೋರಿಕೆ ಮಾಡಲು ಈ ಎಲ್ಲ ಬೇರೆ ಬೇರೆ ಥರದ ಸ್ಪೀಕರ್ಸನ್ನು ನಾವು ಅರೇಂಜ್ಮೆಂಟ್ ಮಾಡಿದ್ವಿ. ಅಂದರೆ ಅವರಿಗೆ ಈ ವರ್ಷದ ಎಲ್ಲ ಕೆಲಸಗಳನ್ನು ಮಾಡಲು ಅನುಕೂಲವಾಗಲೆಂದು ಆ ಉದ್ದೇಶದಿಂದ ನಾವು ಸ್ಕೂಲಿಂಗನ್ನು ಮಾಡಿದೆವು. ನಾನು regional chairperson MJF lion Arvind Hepsur.